Hi hello friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಬೆಳಗ್ಗೆನೆ ವೆದರು ಈ ಥರ ಇದೆ. ನಿನ್ನೆ ಮೊನ್ನೆ ಎಲ್ಲ ಸಖತ್ತಾಗಿ ಮಳೆ ಬಂದಿದೆ ಬೆಂಗಳೂರಲ್ಲಿ, ಗೊತ್ತಿರ್ಬೋದು. ಗಾಳಿ ಅಂತೂ ತುಂಬಾನೇ ಬೀಸ್ತಾ ಇದೆ. ಶ್ರಾವಣ ಬಂದ್ರೂ ಆಷಾಢದ ಗಾಳಿ ಇನ್ನ ಬೀಸ್ತಾನೆ ಇದೆ. ಸೊ ಹೀಗಾಗಿ ಬೆಳಗ್ಗೆನೆ ಎದ್ದು ಒಂದು ಲೋಟ ಕಾಫಿ ಕುಡಿದ್ಬಿಟ್ಟು ಎಲ್ಲರೂ ಟಿಫನ್ ಚಿತ್ರಾನ್ನ ಮಾಡಿದ್ದೆ. ಅಚ್ಚುನು ಸಹ ಸ್ಕೂಲ್ಗೆಲ್ಲ ಹೋದ. ಹಾಗೆ ಇವತ್ತು ಸ್ವಲ್ಪ ಚಿಕನ್ ಏನಾದರೂ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಶ್ರಾವಣದಲ್ಲಿ ಒಬ್ಬೊಬ್ರು ತಿಂತಾರೆ, ಒಬ್ಬೊಬ್ರು ತಿನ್ನಲ್ಲ. ಸೊ ಇವಾಗ ಬಿರಿಯಾನಿಗೆ ಫಸ್ಟ್ ಮಧ್ಯಾಹ್ನದಂಗೆ ಹಾಗೆ ಒಂದು ಬಿರಿಯಾನಿ ಮಾಡೋಣ ಸಿಂಪಲಾಗಿ ಅಂದ್ಬಿಟ್ಟು ಬಿರಿಯಾನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ರುಬ್ಬಕ್ಕೆ ನಾನಿಲ್ಲಿ ಕೊತ್ತಂಬರಿ, ಪುದೀನ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಹಾಗೇನೆ ಮೆಣಸು ಮತ್ತು ಮೊಸರು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ತೀನಿ. ಹಾಗೆ ಇವಾಗ ಇನ್ನೊಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇವಾಗ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಮರಾಠಿ ಮೊಗ್ಗು, ಸ್ವಲ್ಪ ಸೋಂಕಾಳು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಅದು ಸ್ವಲ್ಪ ಸೀದಂಗೆಲ್ಲ, ಅಂದರೆ ಸ್ವಲ್ಪ ಎಲ್ಲ ಎಣ್ಣೆಲಿ ಫ್ರೈ ಆದಮೇಲೆ ಈರುಳ್ಳಿನ ಉದ್ದುದಕ್ಕೆ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಥರ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ಇದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಕಷ್ಟು ತೋರಿಸಿದ್ದೀನಿ ನಾನು, ಮಟನ್ ಬಿರಿಯಾನಿನ ತೋರಿಸಿದ್ದೀನಿ, ಚಿಕನ್ ಬಿರಿಯಾನಿಲೇ ಒಂದು 2-3 ಥರ ತೋರಿಸಿದ್ದೀನಿ ನಾನು. ಹಾಗೆ ನೋಡಿಲ್ಲ ಅಂದರೆ ನೋಡಿ, ನಾನು ತುಂಬ ತೋರಿಸಿರೋಂಥ ವೀಡಿಯೋಸಲ್ಲಿ ನಾನ್ ವೆಜ್ಜೇ ಜಾಸ್ತಿ, ಎಲ್ಲ ಆಲ್ಮೋಸ್ಟ್ ವೀಡಿಯೋಸಲ್ಲಿ ನಾನ್ ವೆಜ್ ರೆಸಿಪಿನೇ ಜಾಸ್ತಿ ತೋರಿಸಿದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿ, ಹಾಗೆ ಉದ್ದು ಕಟ್ ಮಾಡಿರೋಂತಹ ಒಂದು ಟೊಮೊಟೊ ಹಾಕಿ ಚಿಕನ್ ಏನು ತೊಗೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಆ ಎಣ್ಣೆ ಮತ್ತು ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆದಮೇಲೆಲ್ಲ ಇವಾಗ ಮಸಾಲೆ ಎಲ್ಲ ಪೌಡರ್ನೆಲ್ಲ ಹಾಕ್ಕೊಂಡ್ರೆ ಆಯಿತು. ಅರ್ಶಿನದ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಗರಂ ಮಸಾಲ, ಖಾರದ ಪುಡಿ ಮತ್ತು ಧನಿಯಾದ ಪುಡಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಧನಿಯಾ ಪುಡಿ, ಗರಂ ಮಸಾಲ, ಖಾರದ ಪುಡಿ, ಬೇರೆ ಇನ್ನೇನು ಹಾಕಲ್ಲ ನಾನು, ಇಷ್ಟೇ. ಇನ್ನು ರುಬ್ಕೊಂಡಿರ್ತೀವಲ್ಲ ಅದರಲ್ಲೇ ಎಲ್ಲ ಇರುತ್ತೆ ಫ್ಲೇವರೆಲ್ಲ ತುಂಬ ಚೆನ್ನಾಗಿರುತ್ತೆ. ಪುದೀನ ಹಾಕಿದಷ್ಟು ನಾನ್ ವೆಜ್ಗೆ ಸಖತ್ ಟೇಸ್ಟು ಮಾತ್ರ. ಒಬ್ಬೊಬ್ಬರು ಪುದೀನ ಇಷ್ಟಪಡ್ತಾರೆ, ಒಬ್ಬೊಬ್ಬರು ಇಷ್ಟಪಡಲ್ಲ. ಈಗ ನಾನು ಇಷ್ಟನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ರುಬ್ಬಿರೋಂತಹ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇವಾಗ ಸ್ವಲ್ಪ ಎಣ್ಣೆಲಿ ಹಂಗೆ ಫ್ರೈ ಆಗಲಿ, ಸ್ವಲ್ಪ ಹಾಗೆ ಏನು ಕುಕ್ಕರ್ಗೂ ಸ್ವಲ್ಪ ನೀರು ಹಾಕಿ ಅದನ್ನು ಬೇಯೋಕ್ಕೆಲ್ಲ ಇಕ್ಕಿದ್ದೆ. ಇವಾಗ ಒಂದು 2-3 ವಿಷಿಲೆಲ್ಲ ಒಡೆಸ್ಕೊಂಡೆಲ್ಲ ಆದಮೇಲೆ ವಿಷಿಲ್ ತೆಗೆದ್ಮೇಲೆ ಅಕ್ಕಿ ಮತ್ತು ಎಲ್ಲ ನೀರೆಲ್ಲ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನನ್ನ ಮಗ ಹೋಗಿದ್ದಿದ್ದು ಚಿಕನ್ ತರೋಕ್ಕೆ. ಅವನೇನು ಮಾಡಿದ್ದಾನೆ, ಒಂದು ಲೆಗ್ ಪೀಸ್ ಒಡ್ಸ್ಕೊಂಡಿದ್ದ, ಅಂದರೆ ಅವ್ರು ಕಟ್ ಮಾಡಿಬಿಟ್ಟಿದ್ದಾರೆ ಒಂದು ಪೀಸ್ನ. ಅದಾದಮೇಲೆ ಇನ್ನೊಂದು ಪೀಸ್ ಕಟ್ ಮಾಡಬೇಕಾದ್ರೆ ಹೇಳಿದ್ದಾನೆ ಅವನು. ಸೊ ಹಂಗೆ ಮಾಡ್ದೆ. ಇವಾಗ ಅವನಿಗೆ ಲೆಗ್ ಪೀಸು.
ಅವ್ನು ಜಾಸ್ತಿ ಇಷ್ಟಪಡ್ತಾನೆ. ಈಗ ಖಾರ ಉಪ್ಪು ಎಲ್ಲ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕೊಳ್ಳಿ. ಈಗ ನಾನಿವಾಗ ಲಿಡ್ ಕ್ಲೋಸ್ ಮಾಡಿದೆ ಕುಕ್ಕರ್ದು. ಒಂದು ಕಡೆ ಬಿರಿಯಾನಿ ರೆಡಿ ಆಗುತ್ತೆ. ಈಗ ಫ್ರೈಗೆ ನಾನು ಏನೆಲ್ಲ ಮಾಡ್ತೀನಿ ಅಂತ ಹೇಳಿ ನೋಡಿ. ಸ್ವಲ್ಪ ಬಿಸಿನೀರಲ್ಲಿ ಹಸಿಮೆಣ್ಸಿನ್ಕಾಯಿ ಅಂದರೆ ಸಾರಿ ಕೆಂಪು ಮೆಣಸಿನ್ಕಾಯಿ ಬರುತ್ತಲ್ಲ ಅದನ್ನು, ಅದು ಮತ್ತು ಗೋಡಂಬಿನೂ ನೀರಲ್ಲಿ ನೆನೆ ಹಾಕಿ ಇಟ್ಟಿದ್ದೆ. ಈಗ ಒಂದು ಮಿಕ್ಸರ್ ಜಾರ್ಗೆ ಏನೇನೆಲ್ಲ ಹಾಕ್ತಿದ್ದೀನಿ ಅಂದರೆ ಬೆಳ್ಳುಳ್ಳಿ ಮತ್ತು ನೆನೆಸಿರೋಂತಹ ಮೆಣಸಿನ್ಕಾಯಿ, ಗೋಡಂಬಿ, ಹಾಗೆ ಒಂದು ಟೊಮೊಟೊ, ಒಂದು ಈರುಳ್ಳಿ ಇಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕಿವಾಗ ಸೋಂಕಾಳು ಬರುತ್ತಲ್ಲ ಅದನ್ನು ಹಾಕ್ತಿದ್ದೀನಿ. ಇದಕ್ಕೆ ಏನು ಜಾಸ್ತಿ ಎಕ್ಸ್ಟ್ರಾ ಮಸಾಲೆ ಗಿಸಾಲೆ ಏನು ಬೇಡ, ಎಷ್ಟು ಸಿಂಪಲಾಗಿ ಆಗುತ್ತೆ ನೋಡ್ತಾ ಇರಿ ಇವಾಗ. ಹಾಗೆ ಒಂದು 5-6 ಕಾಳಷ್ಟು ಮೆಣಸು. ನಾವು ನಮ್ಮೂರ ಕಡೆ ಎಲ್ಲ ಜಾಸ್ತಿ ಮೆಣಸು ಬೆಳೆಯೋದ್ರಿಂದ ನಾವು ಆಲ್ಮೋಸ್ಟ್ ನಾನ್ ವೆಜ್ಗಳಿಗೆಲ್ಲ ಮೆಣಸು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀವಿ, ಖಾರಕ್ಕೋಸ್ಕರ ಮತ್ತು ರುಚಿನೂ ಚೆನ್ನಾಗಿರುತ್ತೆ ಅಂತ. ಈಗ ಸ್ವಲ್ಪ ಓಂಕಾಳನ್ನ ಅಂದರೆ ಸಾರಿ ಸೋಂಕಾಳನ್ನ, ನನಗೆ ಓಂಕಾಳು ಸೋಂಕಾಳು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಸೊ ಹಾಗಾಗಿ ಸೋಂಕಾಳನ್ನ ಸ್ವಲ್ಪ ಹಾಕ್ಕೊಂಡು ಇವಾಗ ಚೆನ್ನಾಗಿ ಸ್ವಲ್ಪ ನೀರನ್ನ ಸೇರಿಸ್ಕೊಬಿಟ್ಟು ರುಬ್ಕೊಳ್ಳೋದು ಇಷ್ಟೇ. ಏನು ಜಾಸ್ತಿ ಮಸಾಲೆನೇ ಇಲ್ಲ. ಎಷ್ಟು ಚೆನ್ನಾಗಾಗುತ್ತೆ ಗ್ರೇವಿ ಅಂದರೆ ಸಖತ್ತಾಗುತ್ತೆ. ಗೋಡಂಬಿ ಮತ್ತು ಕೆಂಪು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಈ ಥರ ಆಗುತ್ತೆ. ಈಗ ಒಂದು ಕಡಾಯಲ್ಲಿ ಸ್ವಲ್ಪ ಎಣ್ಣೆನ ಹಾಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಲಿ. ಇದಕ್ಕೆ ತುಪ್ಪ ಸಹ ಬೇಕಾದ್ರೆ ಹಾಕೋಬೋದು, ತುಪ್ಪ ಏನಿಲ್ಲ ಅದಕ್ಕೂ ಯೂಸ್ ಮಾಡೋದು ಅಂತೇಳಿ ನಾನು ಹಾಕಿಲ್ಲ. ಹಾಗೆ ಈಗ ಸ್ವಲ್ಪ ಒಂದು ಈರುಳ್ಳಿನ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿರೋದು, ಒಂದು ಚಿಕ್ಕ ಸೈಜ್ ಈರುಳ್ಳಿನ, ಅದನ್ನ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆವಾಗಲೇ ಅಂದರೆ ನಾನು ಸುಮಾರು ಸತಿ ಹೇಳಿದ್ದೀನಿ, ಎಣ್ಣೆ ನೀವು ಆದಷ್ಟು ಸಾಸಿವೆ ಎಣ್ಣೆ ಹಾಕಿದ್ರೆ ಒಳ್ಳೆಯದು ಅಂತೇಳಿ. ಇಲ್ಲಿ ಸಾಸಿವೆ ಎಣ್ಣೆ ಖಾಲಿ ಆಗಿಬಿಟ್ಟಿತ್ತು, ಸೊ ನಾರ್ಮಲ್ ಎಣ್ಣೆನೇ ಹಾಕಿ ಈರುಳ್ಳಿ ಕರ್ಬೇವಿನ ಸೊಪ್ಪು ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋ ರೀತಿ ಆದಮೇಲೆ ಇವಾಗ ಸ್ವಲ್ಪ ಟೊಮೊಟೊನ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು, ಟೊಮೊಟೊ ಸಾಫ್ಟ್ ಆಗೋವರೆಗೂ. ಟೊಮೊಟೊ ಬೇಯೋಕ್ಕೆ ಇಲ್ಲಿ ಸ್ವಲ್ಪ ಸಾಲ್ಟ್ನ ಹಾಕೊಳ್ಳಿ, ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಫುಲ್ಲು ಸಾಫ್ಟಾಗಿ ಆದಮೇಲೆ ಇವಾಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡು ಚೆನ್ನಾಗಿ ಆ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತೀನಿ. ಅದಾದಮೇಲೆ ತೊಳೆದಿರೋಂಥ ಚಿಕನ್ ಏನಿದೆ ಅಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರಿನ ಅಂಶ ಎಲ್ಲ ಜಾಸ್ತಿ ಅದರಲ್ಲೇ ಬಿಟ್ಕೊಳ್ಳುತ್ತೆ. ಒಂದು ಸ್ವಲ್ಪ ಹೊತ್ತು ಮುಚ್ಚಿಡೋದು. ಅರ್ಶಿನದ ಪುಡಿ ಹಾಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಸಾಲ್ಟನ್ನ ಸೇರಿಸ್ಕೊಂಡು ಮುಚ್ಚಿಡಿ ಅಷ್ಟೇ. ಅದರಲ್ಲಿ ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಒಂಚೂರು ನೀರು ಹಾಕಿದ್ರೆ ಆಯಿತು. ನೋಡಿ ಈ ಥರ ಒಂದು ಸ್ವಲ್ಪ ಅದು ಒಂದು 5-10 ನಿಮಿಷ ಬಿಟ್ಟರೆ ಸಾಕು. ಬೇಗ ಒಂದು 20 ನಿಮಿಷದೊಳಗಡೆ ಚಿಕನ್ ಫ್ರೈ ರೆಡಿಯಾಗಿ ಹೋಗುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀರೆಲ್ಲ ಚೆನ್ನಾಗಿ ಬಿಟ್ಟಿದೆ. ನೋಡ್ತಾ ಇದ್ರಲ್ಲ, ಚಿಕನಲ್ಲಿ ನೀರು ಬಿಟ್ಬಿಡುತ್ತೆ ಚೆನ್ನಾಗಿ ಬೆಂದ ಮೇಲೆ, ಅಂದರೆ ಕುದೀತಾ ಕುದೀತಾ. ಈಗ ರುಬ್ಬಿರೋಂತಹ ಮಸಾಲೆ ಎಲ್ಲನೂ ಸೇರಿಸ್ಕೊಂಡು ನೀರು ಎಷ್ಟು ಬೇಕು ಅಷ್ಟನ್ನೆಲ್ಲ ನೋಡಿಕೊಂಡು ಹಾಕೊಳ್ಳೋಂಥದ್ದು.
ಏನು ಮಸಾಲೆ ಹಾಕ್ತಿದೀವಲ್ಲ ಇವಾಗ, ಅದು ಚೆನ್ನಾಗಿ ಸ್ಮೆಲ್ ಹೋಗ್ಬೇಕು. ಅದರಲ್ಲಿ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿರ್ತೀವಲ್ಲ, ಅದರದ್ದು ಏನು ಹಸಿ ಹಸಿ ವಾಸನೆ ಥರ ಇರುತ್ತಲ್ಲ, ಅದೆಲ್ಲ ಸ್ಮೆಲ್ಲು ಇದರಲ್ಲೇ ಫ್ರೈ ಆಗಿ ಮಿಕ್ಸ್ ಆಗಿ ನೀಟಾಗಿ ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡೆಲ್ಲ ಆದಮೇಲೆ ಇವಾಗ ಏನು ಮಿಕ್ಸರ್ ಜಾರಲ್ಲಿ ಸ್ವಲ್ಪ ಮಸಾಲೆ ಉಳಿದಿರುತ್ತಲ್ಲ, ಅದಕ್ಕೆ ನೀರು ಸೇರಿಸ್ಕೊಬಿಟ್ಟು ಹಾಕೊಳ್ಳೋವಂಥದ್ದು. ಇದಕ್ಕೆ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ ಮತ್ತು ಚಿಕನ್ ಚೆನ್ನಾಗಿ ಬೇಯಲಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಯಾವ ಥರ ಬೇಕು, ರೈಸ್ಕ, ಚಪಾತಿ ಇಲ್ಲ ಪೂರಿ, ರೊಟ್ಟಿಗೂ ಸಹ ಯಾವುದಕ್ಕೆ ಬೇಕು ನೀವು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಒಂದು ಸ್ಪೂನಷ್ಟು ನಾನಿಲ್ಲಿ 1-1.5 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ಏನು ಅಂತ ನೋಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ಳಿ. ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೆಂಪು ಮೆಣಸಿನ್ಕಾಯಿ ಬೇಕು ಅಂದ್ರೂ ಸಹ ಅದನ್ನು ಹಾಕ್ಕೊಳ್ಬೋದು, ಇಲ್ಲಾಂದರೆ ಈ ಥರ ಖಾರದ ಪುಡಿ, ಚಿಲ್ಲಿ ಪೌಡರ್ ಬರುತ್ತಲ್ಲ, ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಬೇರೆ ಯಾವ ಚಿಕನ್ ಮಸಾಲೆ ಎಂಥದ್ದು ಸಹ ನಾನು ಇದಕ್ಕೆ ಏನೂ ಹಾಕಲ್ಲ. ಒಂದು ಸ್ಪೂನಷ್ಟು ನಾನಿಲ್ಲಿ ಗರಂ ಮಸಾಲೆನ ಹಾಕ್ಕೊಳ್ತೀನಿ. ಲಾಸ್ಟಿಗೆ ಹಾಕ್ಕೊಳ್ತೀನಿ, ಇವಾಗ ಹಾಕಲ್ಲ. ಹಾಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಇವಾಗ ಬೇಯಕ್ಕೆ ಬಿಡ್ತೀನಿ. ಈಗ ಲಾಸ್ಟಿಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಾದಮೇಲೆ ಉಪ್ಪು ಖಾರ ನೋಡ್ಕೊಳ್ಳಿ, ಸರಿ ಇದೆಯಾ ಏನು, ಖಾರ ಬೇಕಾ ಉಪ್ಪು ಬೇಕಾ ಅಂತ ಹೇಳಿ. ಈಗ ಒಂದು ಸ್ಪೂನಷ್ಟು ನಾನು ಲಾಸ್ಟಿಗೆ ಹೇಳಿದ್ನಲ್ಲ ಗರಂ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಸಿಂಪಲಾಗಿ ಆ್ಯಂಡ್ ಈಸಿಯಾಗಿ ಆಗುವಂತಹ ಈ ಚಿಕನ್ ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ. ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೇಳೋಕ್ಕೆ ಆಗಲ್ಲ. ರೈಸ್ ಜೊತೆಗೆ, ನಾನು ಬಿರಿಯಾನಿ ಮಾಡಿರೋದ್ರಿಂದ ಬಿರಿಯಾನಿ ಜೊತೆಗಂತೂ ಸಖತ್ತಾಗಿರುತ್ತೆ. ಇದು ನೀರು ಸ್ವಲ್ಪ ಏನು ಡ್ರೈ ಆಗುತ್ತೆ. ಅದಾದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಖತ್ತಾಗಿರುವಂತಹ ಒಂದು ಚಿಕನ್ ಗ್ರೇವಿ ರೆಡಿ ಆಗ್ತದೆ. ನೋಡಿ, ಈ ಥರ ಕಾಣಿಸ್ತಿದೆ, ತುಂಬಾ ಘಮ ಘಮ ಅಂತ ಇತ್ತು. ಒಂದು ಕಡೆ ಇನ್ನೊಂದು ಕಡೆ ನೋಡೋದಾದರೆ ಬಿರಿಯಾನಿನೂ ರೆಡಿ ಆಗಿತ್ತು. ಬಿಸಿ ಬಿಸಿ ಬಿರಿಯಾನಿ ಜೊತೆಗೆ ಚಿಕನ್ ಗ್ರೇವಿ ಸಖತ್ ಕಾಂಬಿನೇಷನ್ನು. ಮಾತ್ರ ತಿಂತಾಯಿದ್ರೆ ಇನ್ನೂ ತಿಂತಾ ಇರಬೇಕು ಅನ್ನಂಗಾಗತ್ತೆ. ನೋಡ್ತಿದ್ರಲ್ಲ ಎಷ್ಟು ಸಖತ್ತಾಗಿ ಬಂದಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಬೇಕಿತ್ತು ನಾನು ಮಸಾಲೆನ, ಇಲ್ಲಾಂದರೆ ಆ ಥರ ಮೇಲೆ ಬಂದ್ಬಿಡುತ್ತೆ. ಮಸಾಲೆ ಕುದಿಯೋಕ್ಕೆ ಏನಾರು ನಾವು ಸ್ವಲ್ಪ ಹೊತ್ತು ಬಿಡಲಿಲ್ಲ ಅಂದರೆ ಮಸಾಲೆ ಮಸಾಲೆ ಎಲ್ಲ ಮೇಲೆ ಇರುತ್ತೆ, ಅವಾಗ ಮಿಕ್ಸ್ ಮಾಡ್ಕೊಂಡು ಕೂತ್ಕೋಬೇಕಾಗತ್ತೆ. ನನಗಿಲ್ಲಿ ಮಧ್ಯಾಹ್ನಕ್ಕೆ ಅಡುಗೆಗೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ನಮ್ಮನೆಯವರು ಬಾಕ್ಸಿಗೆ ಕೊಡಬೇಕಲ್ಲ ಊಟ, ಸೊ ಹೀಗಾಗಿ ಬೇಗ ಬೇಗ ಮಾಡಿದೆ. ಇನ್ನೊಂದು ಕಡೆ ಚಿಕನ್ ಗ್ರೇವಿನೂ ಸಹ ರೆಡಿ ಆಯಿತು. ನೋಡ್ತಿದ್ದೀರಲ್ಲ, ಸಖತ್ತಾಗಿರುವಂತಹ ಒಂದು ಚಿಕನ್ ಗ್ರೇವಿ. ಈ ಬಿರಿಯಾನಿ ಜೊತೆಗೆ ಚಿಕನ್ ಗ್ರೇವಿ ಮಾತ್ರ ಸಖತ್ ಕಾಂಬಿನೇಷನ್ ಆಗಿತ್ತು. ಇನ್ನು ಅಚ್ಚುನು ಅಷ್ಟರಲ್ಲಿ ಸ್ಕೂಲಿಂದ ಅವನು ಬಂದಿದ್ದ. ಅವನಿಗೂ ಅಷ್ಟೇ ಲೆಗ್ ಪೀಸ್ ಜಾಸ್ತಿ ಇಷ್ಟಪಡ್ತಾನೆ. ಸೊ ಅವನಿಗೂ ಲೆಗ್ ಪೀಸ್ ಎಲ್ಲ ಹಾಕ್ಕೊಟ್ಟು ಸೌತೆಕಾಯಿ ಜೊತೆಗೆ ಸಖತ್ತಾಗಿ ತಿಂದ್ವಿ.
ಇದು ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ ಟ್ರೈ ಮಾಡಿ ನಮಗೆ ತಿಳಿಸಿ, ಸಖತ್ತಾಗಿರುತ್ತೆ. ಈ ಮಳೆಗೂ ಅದಕ್ಕೂ ಬಿರಿಯಾನಿ, ಬಿಸಿ ಬಿಸಿ ಬಿರಿಯಾನಿ ಜೊತೆಗೆ ಚಿಕನ್ ಗ್ರೇವಿ ತಿಂತಾ ಇದ್ರೆ ಕಲ್ಸ್ಕೊಂಡು ಎಷ್ಟು ಸಖತ್ತಾಗಿರುತ್ತೆ ಅಂದರೆ ತುಂಬಾನೇ ಚೆನ್ನಾಗೂ ಬಂದಿತ್ತು ಮಾತ್ರ ಗ್ರೇವಿ. ನಮ್ಮ ಮನೆಯಲ್ಲಿ ನಮ್ಮ ಅಚ್ಚು ಮತ್ತು ನಮ್ಮ ಮನೆಯವ್ರು ಮಾತ್ರ ಸಖತ್ ಇಷ್ಟಪಟ್ಟರು ಮಾತ್ರ. ಕಾಂಬಿನೇಷನ್ ಮಾತ್ರ ನೀವು ಟ್ರೈ ಮಾಡಿ ನನಗೆ ಹೇಳಲೇಬೇಕು, ಅಷ್ಟು ಚೆನ್ನಾಗಿತ್ತು. ಇಷ್ಟೇ ಇವತ್ತಿನ ವಿಡಿಯೋ. ಹೇಗಿತ್ತು ನನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಕೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care.